ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಬದಲಾವಣೆಯ ಬಿರುಗಾಳಿ ಎದ್ದಿದೆ. ರೆಡ್ಡಿ ವರ್ಸಸ್ ರಾಮುಲು ಹೆಂಗ್ ನಡೀತಾ ಇದೆ ಫೈಟ್ ನೋಡೋಣ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಬದಲಾವಣೆಯ ಪರ್ವ ಅಥವಾ ಬಿರುಗಾಳಿ ಎದ್ದಿದ್ಯಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ರೆಡ್ಡಿಗೆ ಚೆಕ್ಮೇಟ್ ಇಟ್ರ ರಾಮುಲು ಅನ್ನೋ ಪ್ರಶ್ನೆ ಕೂಡ ಇದೆ. ಬಳ್ಳಾರಿಯಲ್ಲಿ ರಾಮುಲು ಅಸಲಿ ಪಾಲಿಟಿಕ್ಸ್ ಈಗ ಶುರುವಾಯ್ತಾ? ವಿಜಯೇಂದ್ರಗೆ ಮತ್ತೆ ಹತ್ರ ಆಗ್ತಾ ಇದ್ದಾರ ರಾಮುಲು? ವಿಜಯೇಂದ್ರ ಮೂಲಕವೇ ರೆಡ್ಡಿಗೆ ರಾಮುಲು ಖೆಡ್ಡಾ ತೋಡ್ತಾರ? ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜೊತೆ ಶ್ರೀರಾಮುಲು ಓಡಾಟ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಆಗ್ತದೆ. ಸೊ ಅದು ತೀವ್ರ ಕುತೂಹಲ ಮೂಡಿಸ್ತಾ ಇದೆ ರಾಮುಲು ಅವರ ಒಳ ರಾಜಕೀಯ. ರಾಮುಲು ರೆಡ್ಡಿ, ಅಯ್ಯೋ ಒಂದಾನೊಂದು ಕಾಲದಲ್ಲಿ ಅವರಿಬ್ಬರ ಸ್ನೇಹ ಹೇಳಬೇಕಾ, ಬಟ್ ಈಗೆಲ್ಲ ಹಳ್ಸೋಗಿದೆ ಕೆಲವೊಂದು ಇಂಟರ್ನಲ್. ಅದರ ಜೊತೆಗೆ ಈಗ ವಿಜಯೇಂದ್ರ ಜೊತೆಗೆ ಯಾಕೆ ಓಡಾಡ್ತಾ ಇದ್ದಾರೆ ಹೆಚ್ಚಿನದಾಗಿ ರಾಮುಲು, ಕುತೂಹಲ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕವನ ನೀಡ್ತಾರೆ. ಗುಡ್ ಮಾರ್ನಿಂಗ್ ಕವನ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ರಾಮುಲು ಮತ್ತು ವಿಜಯೇಂದ್ರ ಅವರ ಈ ಫ್ರೆಂಡ್ಶಿಪ್ ರೆಡ್ಡಿ ಅವ್ರಿಗೆ ಹೆಂಗ್ ಪೆಟ್ಟು ಕೊಡ್ಬೋದು, ರಾಮುಲು ಅವರ ಸ್ಟ್ರಾಟಜಿ ಇದರಲ್ಲಿ ಏನಾಗಿರ್ಬೋದು, ಡೀಟೇಲ್ಸ್ ಕೊಡೋದಾದ್ರೆ ಕವನ.
ಹಾ ವಿದ್ಯಾ, ಕೋರ್ ಕಮಿಟಿ ಮನಸ್ತಾಪದ ಬಳಿಕ ಅಂದ್ರೆ ಈ ಒಂದು ಸಂಡೂರು ಸೋಲು ಏನಿದೆಯೋ ಉಪಚುನಾವಣೆಯಲ್ಲಿ, ಈ ಒಂದು ಮನಸ್ತಾಪದ ಬಳಿಕ ಬಿಜೆಪಿಯಿಂದ ಸಾಕಷ್ಟು ದೂರಾನೇ ಉಳಿದಿದ್ರು ರಾಮುಲು ಅವರು. ಅದೇ ರೀತಿಯಾಗಿ ರೆಡ್ಡಿ ಹಾಗೂ ರಾಮುಲು ಅವರ ಮಧ್ಯೆ ಸಾಕಷ್ಟು ಕಾಳಗನೆ ಉಂಟಾಗಿತ್ತು. ಇದೆಲ್ಲದರ ನಡುವೆ ಅಂದ್ರೆ ಹೈಕಮಾಂಡ್ ಭೇಟಿ ಆಗೋದಕ್ಕೆ ರಾಮುಲು ಅವರು ಕೂಡ ಪ್ರಯತ್ನವನ್ನ ಪಟ್ಟರು. ಆದ್ರೆ ಹೈಕಮಾಂಡ್ ಭೇಟಿಗೆ ಪ್ರಯತ್ನ ಅಂದ್ರೆ ಏನು ಸಾಧ್ಯ ಆಗಿರಲಿಲ್ಲ. ಸೊ ಹೀಗಾಗಿ ಅಮಿತ್ ಶಾ ಅವರು ಕೂಡ ರಾಮುಲು ಅವ್ರಿಗೆ ಫೋನ್ ಕರೆ ಮೂಲಕ ಸಮಾಧಾನವನ್ನ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇತ್ತು. ಅದೇ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ವಿಜಯೇಂದ್ರ ಹಾಗೂ ಬಿಜೆಪಿಯಿಂದ ದೂರ ಉಳಿದಂತಹ ರಾಮುಲು ಇದೀಗ ಜನಾಕ್ರೋಶ ಹೋರಾಟ ಆಗಿರ್ಬೋದು, ಅದೇ ರೀತಿಯಾಗಿ ಅಹೋರಾತ್ರಿ ಧರಣಿ ಎಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಲು ಸಾಲು ಹೋರಾಟಗಳನ್ನ ಏನು ಹಮ್ಮಿಕೊಂಡಿದೆಯೋ ಬಿಜೆಪಿ, ಈ ಎಲ್ಲ ಹೋರಾಟಗಳಲ್ಲೂ ಕೂಡ ಸಕ್ರಿಯವಾಗಿ ರಾಮುಲು ಅವರು ತೊಡಗಿಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ರಾಮುಲು ಅವರು ತೊಡಗಿಸ್ಕೊಳ್ತಾ ಇರೋದ್ರಿಂದ ಈ ಹಿಂದೆ ಇರುವಂತಹ ಕಾರಣ ಆದ್ರೂ ಏನು ಅಂತ ನೋಡೋದಾದ್ರೆ ನಾವು ರಾಮುಲು ಅವ್ರಿಗೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಒಂದು ಅಭಯವನ್ನ ನೀಡಿರುವಂತಹ ಸಾಧ್ಯತೆ ಇದೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಸ್ಥಾನಮಾನ. ಯಾಕಂದ್ರೆ ರಾಮುಲು ಅವ್ರಿಗೆ ಇದೀಗ ಬಿಜೆಪಿಯಲ್ಲಿ ಕೋರ್ ಕಮಿಟಿ ಸದಸ್ಯ ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯಾದಂತಹ ಸ್ಥಾನಮಾನ ಇಲ್ಲ. ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷ ಕೂಡ ಆಗ್ತೀನಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ನಾನು ಕೂಡ ರಾಜ್ಯಾಧ್ಯಕ್ಷರ ಆಕಾಂಕ್ಷಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಅದೇ ರೀತಿಯಾಗಿ ರಾಮುಲು ಅವ್ರಿಗೆ ರಾಜ್ಯಸಭಾ ಸದಸ್ಯ ಆಗ್ಬೇಕು ಅನ್ನುವಂತಹ ಇಂಗಿತ ಕೂಡ ಇರೋದ್ರಿಂದ ಈ ಎಲ್ಲದನ್ನ ಕೂಡ ತಲೆಯಲ್ಲಿ ಇಟ್ಕೊಂಡು ಇದೀಗ ರಾಮುಲು ಅವರು ಆ ಪಕ್ಷ ಚಟುವಟಿಕೆ.
ರೈಟ್, ಓಕೆ, ರೈಟ್ ಕವನ, ಧನ್ಯವಾದ ಡೀಟೇಲ್ಸ್ಗೆ.